ಕರಪ್ ಫೆಲೋ ಸಂಪೂರ್ಣ ಭ್ರಷ್ಟನಾಗಿರೋ ತಗೊಂಬಂದು ಹಾಕೋ ಯಾರು ಹುಡುಕಿ ರೆಫರ್ ನಮಗಂತೂ ಗೊತ್ತಿಲ್ಲ ನ್ಯಾಯದ ಪರವಾಗಿ ಕೆಲಸ ಮಾಡೋದು ಬಿಟ್ಟು ಈ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಇಲ್ಲಿರುವ ಮಾಹಿತಿಗಳನ್ನ ವಿರೋಧಿಗಳಿಗೆ ಆ ಪಂಚಾಯತಿ ಅಧ್ಯಕ್ಷ ಅಡ್ವೊಕೇಟ್ ಕೇಶವಮೂರ್ತಿ ಅಂತವ್ರಿಗೆ ಆಮೇಲೆ ಮಾ ಈ ಮಾಹಿತಿಗಳನ್ನ ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ ಇವನ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ ಭೀಮನನ್ನ ಮಾತಾಡಿಸಿ ಸ್ಟೇಟ್ಮೆಂಟ್ ಗಳನ್ನ ಬೇರೆ ಬೇರೆ ಸ್ಟೇಟ್ಮೆಂಟ್ ಗಳನ್ನ ಬಯಸಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಂಡಿದ್ದಾನಂತೆ ಅದು ಅವ್ನ ಮೊಬೈಲ್ ಅಲ್ಲಿ ಇದೆ ಈ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ್ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ ಒಂದನೇ ತಾರೀಕು ಎಲ್ಲ ಇನ್ಸಿಡೆಂಟ್ ನಡೆದಿರೋದು ನಿನ್ನೆ ಕಂಪ್ಲೇಂಟ್ ಆಗಿದೆ ಇವತ್ತು ರಜೆ ಕೊಟ್ಟು ಮನೆ ಕಲಿಸಿದ್ರೆ ಅವನ ಮೇಲೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಆಮೇಲೆ ಅವನ ಮೇಲೆ ಚಾರ್ಜಸ್ ಏನು ಅಂತಂದ್ರೆ ಇಲ್ಲಿರೋ ಮಾಹಿತಿಗಳನ್ನ ಲೀಕ್ ಮಾಡಿದಾನೆ ಒಂದು ಚಾರ್ಜಸ್ ಎರಡನೇದು ಹತ್ತು ಕೋಟಿ ದುಡ್ಡಿಸ್ಕೊಂಡಿದ್ದಾನಂತೆ ಮಂಜುನಾಥ್ ಗೌಡ ಈ ಎಲ್ಲಾ ಮಾಹಿತಿಗಳನ್ನ ಲೀಕ್ ಮಾಡಲಿಕ್ಕೆ ಭೀಮನನ್ನ ಎದುರಿಸಲಿಕ್ಕೆ ಹತ್ತು ಕೋಟಿ ಅಂತ ಮಂಜುನಾಥ್ ಗೌಡ ರಜೆ ಮೇಲೆ ಸರ್ಕಾರ ಹೆಂಗ್ ಕಳ್ಸಕ್ ಆಗುತ್ತೆ ಧರ್ಮಸ್ಥಳದ ಎಸ್ ಐ ಟಿ ಸಂಬಂಧಪಟ್ಟಂಗೆ ಮಂಜುನಾಥ್ ಗೌಡ ಥ್ರೆಟ್ನಿಂಗ್ ಮಾಡಿದಾನೆ ಎಸ್ ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅವನನ್ನ ರಜೆ ಮೇಲೆ ಕಳ್ಸಿದಾರಂತೆ ನಾವೇನ ಮಾಡಿದ್ರೆ ರಜೆ ಮೇಲೆ ನೀಟಾಗಿ ಆರ್ ಹಾಕಿ ಜೈಲ್ ಮಂಜುನಾಥ್ ಗೌಡನನ್ನ ಅವರು ರಿಲೀವ್ ಮಾಡಿ ರಜೆ ಮೇಲೆ ಕಳಿಸಿದಾರಂತೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಅವ್ನು ಮಾಡಿರೋದು ಅಪರಾಧ ಅವನ ಮೇಲೆ ದೂರ ಆಗಿದೆ ಅವನ ಮೇಲೆ ಎಫ್ಐಆರ್ ಆಗಬೇಕು ಅವನನ್ನು ಅರೆಸ್ಟ್ ಮಾಡಬೇಕು ಅವನ ಫೋನಲ್ಲಿ ವಿಡಿಯೋಗಳನ್ನು ಧರ್ಮ ಮಾಡಿದಾನಂತೆ ಆಮೇಲೆ ಆರೋಪಿಗಳಿಗೆ ಕೊಲೆಗಾರಗಳಿಗೆ ಈತ ಸಾಕಷ್ಟು ಮಾಹಿತಿಯನ್ನು ಲೀಕ್ ಮಾಡಿದನಂತೆ ಎಸ್ ಐ ಡಿಲಿ ಕೂತ್ಕೊಂಡು ಸಾಕಷ್ಟು ಮ ಭೀಮನ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಅವನ್ಯಾರ ಪಂಚಾಯತಿ ಕೇಶವಗೌಡ ಮೂರ್ತಿ ಅಂತ ಅಂಥವ್ರಿಗೆ ಮತ್ತು ಆರೋ ಮತ್ತೆ ಈ ಈ ಕೇಸಿನಲ್ಲಿ ಅತ್ಯಾಚಾರ ಮಾಡಿರೋರಿಗೆ ಮತ್ತು ಅವ್ರು ಅವ್ರಗಳಿಗೆಲ್ಲ ಮಾಹಿತಿಗಳನ್ನು ಮಾರ್ಕೊಂಡಿದ್ದಾನೆ ಅಂತ ಒಂದು ಆರೋಪ ಇವನೇ ಎಂಟೈರ್ ಇನ್ವೆಸ್ಟಿಗೇಷನ್ ಡೀಟೇಲ್ಸನ್ನು ಯಾರ್ಯಾರಿಗೋ ಮಾಡ್ಕೊಂಡಿದ್ದಾನೆ ಅಂತ ಆಮೇಲೆ ಹತ್ತು ಹತ್ತು ಕೋಟಿ ಆರೋಪ ಇದೆ ಹತ್ತು ಕೋಟಿ ಬ್ರೀಫ್ ಕೇಸ್ ಸಿಸ್ಕೊಂಡಿದ್ದಾನಂತೆ ಯಾಕೆ ಈ ಆರೋಪ ಇದ್ದೀವಿ ಅಂತಂದರೆ ವೆರಿ ಸಿಂಪಲ್ ಇವನು ಇನ್ಸ್ಪೆಕ್ಟರ್ ಸಿರ್ಸಿ ರೂರಲ್ ಇನ್ಸ್ಪೆಕ್ಟರ್ ಕೆಲಸಕ್ಕೆ ಬಾರದ ಇಡಿಯಟ್ ಇನ್ಸ್ಪೆಕ್ಟರ್ ಯಾರು ಏನು ಕೆಟ್ಟದ ಮೆಸೇಜ್ ಹಾಕಿಲ್ಲ ಸರ್ಕಾರಿ ಅಧಿಕಾರಿ ನಾವು ಬೈತೀವಿ ಅಂತ ಬೈತೀವಿ ಒಳ್ಳೆ ಕೆಲಸ ಮಾಡದೆ ಬೈಯಲ್ಲ ಕೆಟ್ಟ ಕೆಲಸ ಮಾಡದೆ ಬೈತೀವಿ ಇವನು ಎಸ್ ಐ ಟಿಗೆ ಬರಕ್ ಮುಂಚೆ ಶಿವಮೊಗ್ಗದ ಹೊಸನಗರದಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದ ಅಲ್ಲಿ ಮಳ್ಳದಂದಿನಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ಕೋಟಿ ಮಾಡಿದಂತೆ ಅಗ್ನಿ ಪೇಪರ್ ಅವರು ಬರೆದಿದ್ದಾರೆ ಸೊ ದಿ ಈಸ್ ಎ ಟೋಟಲಿ ಕರಪ್ಟ ಫೆಲೋ ಸಂಪೂರ್ಣ ಭ್ರಷ್ಟನಾಗಿರೋ ಎಸ್ ಐ ಟಿಗೆ ತಗೊಂಬಂದು ಹಾಕೋರ ಯಾರು ಹುಡುಕಿ ರೆಫರ್ ಮಾಡಿದ್ರು ನಮಗಂತೂ ಗೊತ್ತಿಲ್ಲ ಬಟ್ ಅಗ್ನಿ ಪೇಪರ್ ಬರೆದಿದೆ ಹೊಸನಗರದಲ್ಲಿ ಇದ್ದಂತೆ ಶಿವಮೊಗ್ಗದ ಹೊಸನಗರದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಂತೆ ಇನ್ಸ್ಪೆಕ್ಟರ್ ಆಗಿರ್ಬೇಕಾದ್ರೆ ಅಲ್ಲಿ ತಿಂಗಳು ತಿಂಗಳು ಮಳ್ಳ ದಂಧೆಗೆ ಹೊಸನಗರದಲ್ಲಿ ಮಳ್ಳ ದಂಧೆ ಇದೆ ಮಳ್ಳದಂದೆ ದಂಧೆ ಒಂದೊಂದು ತಿಂಗಳಿಗೆ ಒಂದೊಂದು ಕೋಟಿ ಕಲೆಕ್ಟ್ ಮಾಡ್ತಾ ಇದ್ದಂತೆ ಇಂಥ ಭ್ರಷ್ಟನ ತಗೊಂಬಂದು ಎಸ್ ಐ ಟಿಗೆ ಹಾಕವ್ರೆ ಎಸ್ ಐ ಟಿನಲ್ಲಿ ಎಸ್ ಐ ಟಿನಲ್ಲಿ ತನಿಖೆ ಇಂಟ್ರೆಸ್ಟನ್ನು ಪ್ರೊಟೆಕ್ಟ್ ಮಾಡೋದ್ಬೋದು ನ್ಯಾಯದ ಪರವಾಗಿ ಕೆಲಸ ಮಾಡೋದು ಬಿಟ್ಟು ಈ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಇಲ್ಲಿರುವ ಮಾಹಿತಿಗಳನ್ನು ವಿರೋಧಿಗಳಿಗೆ ಆ ಪಂಚಾಯತಿ ಅಧ್ಯಕ್ಷ ಅಡ್ವೊಕೇಟ್ ಕೇಶವಮೂರ್ತಿ ಅಂಥವ್ರಿಗೆ ಆಮೇಲೆ ಕೊಲೆಗಾರರುಗಳಿಗೆ ಮಾ ಈ ಮಾಹಿತಿಗಳನ್ನು ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ ಇವನ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ ಭೀಮನನ್ನ ಮಾತಾಡಿಸಿ ಸ್ಟೇಟ್ಮೆಂಟ್ ಗಳನ್ನ ಬೇರೆ ಬೇರೆ ಸ್ಟೇಟ್ಮೆಂಟ್ ಗಳನ್ನ ಬಯಸಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಂಡಿದ್ದಾನಂತೆ ಅದು ಅವ್ನ ಮೊಬೈಲಲ್ಲಿದೆ ಈ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ್ ಮೇಲೆ ಆಲ್ರೆಡಿ ನಿನ್ನೆ ಕಂಪ್ಲೇಂಟ್ ಆಗಿದೆ ಒಂದನೇ ತಾರೀಕು ಎಲ್ಲ ಇನ್ಸಿಡೆಂಟ್ ನಡೆದಿರೋದು ನಿನ್ನೆ ಕಂಪ್ಲೇಂಟ್ ಆಗಿದೆ ಇವತ್ತು ರಜೆ ಕೊಟ್ಟು ಮನೆ ಕಲಿಸಿದ್ರೆ ಅವನ ಮೇಲೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಆಮೇಲೆ ಅವನ ಮೇಲೆ ಚಾರ್ಜಸ್ ಏನು ಅಂತಂದ್ರೆ ಇಲ್ಲಿರೋ ಮಾಹಿತಿಗಳನ್ನ ಲೀಕ್ ಮಾಡಿದಾನೆ ಒಂದು ಚಾರ್ಜಸ್ ಎರಡನೇದು ಹತ್ತು ಕೋಟಿ ದುಡ್ಡಿಸ್ಕೊಂಡಿದ್ದಾನಂತೆ ಮಂಜುನಾಥ್ ಗೌಡ ಈ ಎಲ್ಲಾ ಮಾಹಿತಿಗಳನ್ನ ಲೀಕ್ ಮಾಡ್ಲಿಕ್ಕೆ ಭೀಮನ ಎದುರಿಸಲಿಕ್ಕೆ ಹತ್ತು ಕೋಟಿ ಇಸ್ಕೊಂಡ್ರ ಅಂತ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ ನನ್ನ ರಜೆ ಮೇಲೆ ಸರ್ಕಾರ ಹೆಂಗ್ ಕಳ್ಸಕ್ ನಾವು ಹೆಂಗ್ ನಂಬೋದು ನಿಮ್ಮನ್ನ ರಾಕೇಶ್ ಗೌಡ ಸರ್ ಬೆಳ್ಳಿ ಬ್ರಾ ಸಿಕ್ತ ಬೊಮ್ಮಾಯಿಂಗ್ ಕೇಳು ನನಗ್ ಕೇಳಬೇಡ ಲೈ ಏನೋ ಇದು ಬೊಮ್ಮಾಯಿ ಅವ್ರನ್ನ ಕೇಳು ಬೆಳ್ಳಿ ಬ್ರಾ ಬೆಳ್ಳಿ ಅದೆಲ್ಲ ನನಗೆ ಕೇಳಿದೆ ಹೆಂಗೆ ನನ್ ಕೇಳಕ್ ಹೋಗ್ಬಿಡಪ್ಪ ಸೊ ಪ್ರಶ್ನೆ ಏನಪ್ಪ ಅಂತಂದರೆ ಅಕಸ್ಮಾತ್ ಈ ಕೆಲಸ ನಾವು ನಮ್ಮಂಥ ಸಾಮಾನ್ಯ ಜನ ಯಾರನ್ನ ಮಾಡಿದರೆ ಪೊಲೀಸರು ಅರೆಸ್ಟ್ ಮಾಡಿ ಜೈಲು ಕಳಿಸ್ತಾ ಇದ್ರು ಈಗ ಇವನು ಇನ್ಸ್ಪೆಕ್ಟರ್ ಇವನನ್ನ ಯಾರ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನನ್ನು ರಜೆ ಮೇಲೆ ಯಾಕೆ ಕಳಿಸಿದ್ದೀರಾ ಅವನ ಮೇಲೆ ಕಂಪ್ಲೇಂಟ್ ಇದೆ ಐ ಆರ್ ಮಾಡಿ ಆಮೇಲೆ ಅವನು ಇ ಟೇಕನ್ ಆಸ್ ಪರ್ ದ ಇನ್ಫಾರ್ಮೇಶನ್ ಎಸ್ ಟೇಕನ್ ಟೆನ್ ಕ್ರೋರ್ಸ್ ಹತ್ತು ಕೋಟಿ ಇಸ್ಕೊಂಡು ಎಸ್ ಐ ಟಿನಲ್ಲಿ ಇರೋಂತ ಎಲ್ಲ ಮಾಹಿತಿಗಳನ್ನ ಮಾರ್ಕೊಂಡಿದ್ದಾನಂತೆ ಹತ್ತು ಕೋಟಿ ಇಸ್ಕೊಂಡು ಮಾರೋಡನ್ನ ಮಾರ್ಕೊಂಡಿರೋರನ್ನ ಈಗ ನೀವು ರಜೆ ಮೇಲೆ ಕಲಿಸಿದ್ರ ಮತ್ತೆ ಹಂಗಾರೆ ಕಾನೂನು ಮತ್ತೆ ಹಂಗಾರೆ ಸಾಮಾನ್ಯ ಜನರಿಗೆ ಮಾತ್ರನಾ ಶುಡ್ ಬಿ ಅರೆಸ್ಟೆಡ್ ಮಂಜುನಾಥ ಗೌಡನನ್ನ ಅರೆಸ್ಟ್ ಮಾಡಬೇಕೆಂತೇಳಿ ಕರ್ನಾಟಕದ ಜನರ ಪರವಾಗಿ ಯಾರೋ ಅನಿಲ್ ಗೌಡ ಕಿಸಿತಾವಣ್ಣ ಯಾಕೋ ಕಿಸಿತಾ ಇದೆಯಲ್ಲೇ ಏನೋ ಏನೋ ರುಚಿಯಾಗಿ ಬಾಯ್ಲಿಕ್ಕೆ ಕಣ್ಣಿದ್ಯಾ ವಿ ವಾಂಟ್ ವಿ ವಾಂಟ್ ದ ಗೌರ್ಮೆಂಟ್ ಶುಡ್ ಅರೆಸ್ಟ್ ಇವನ ಎಸ್ ಐ ಟಿ ಅವರು ಮಂಜುನಾಥ್ ಗೌಡನ ಅರೆಸ್ಟ್ ಮಾಡಬೇಕು ಮಾಡೇಬೇಕು ಬೇಕೇ ಬೇಕು ಅರೆಸ್ಟ್ ಆಗಲೇಬೇಕು ಬೇಕೇ ಬೇಕು ಮ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಎಸ್ ಐ ಟಿಲಿದ್ದ ಮಂಜುನಾಥ್ ಗೌಡನ ಅರೆಸ್ಟ್ ಮಾಡಲೇಬೇಕು ಅರೆಸ್ಟ್ ಮಾಡಲೇಬೇಕು ಇಲ್ಲ ಅಂದರೆ ನಾವೆಲ್ಲ ದ ನಾವೆಲ್ಲ ಈಗ ಡೆಫಿನೆಟ್ಲಿ ಇವತ್ತೇ ನಾನು ಎಲ್ಲ ಅಡ್ವೊಕೇಟ್ಗಳನ್ನ ಕರೆದು ದಣಿ ಕೂತ್ಕೊಂತೀವಿ ನಾವು ಆಮೇಲೆ ದೊಡ್ಡ ಇಶ್ಯೂ ಆಗುತ್ತೆ ಇಲ್ಲ ನಾವು ಒಂದು ಕೆಲಸ ಮಾಡ್ತೀವಿ ನಾವು ಒಂದ್ ಅಷ್ಟು ಜನ ಅಡ್ವೊಕೇಟ್ಗಳು ಈಗ ಧರ್ಮಸ್ಥಳ ಎಸ್ ಐ ಟಿ ಮುಂದೆ ಬಂದು ನಾವು ಧರಣಿ ಮಾಡ್ತೀವಿ ಮಂಜುನಾಥ್ ಗೌಡನನ್ನ ಅರೆಸ್ಟ್ ಮಾಡಬೇಕು ಇಲ್ಲ ಅಂದ್ರೆ ಬೆಂಗಳೂರಿಂದ ಬೆಂಗಳೂರಿಂದ ಡೆಫಿನೆಟ್ ಆಗಿ ವಿಲ್ಕಮ್ ನಾವು ಎಸ್ ಐ ಟಿ ಮುಂದೆ ಬಂದು ದರಣಿ ಮಾಡಬೇಕಾಗತ್ತೆ ಬರೀ ವಕೀಲರು ಅಂಡ್ ದಟ್ ವಿಲ್ ಬಿ ವೆರಿ ವೆರಿ ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಮಾನ ಮರ್ಯಾದೆ ಯಾವ ಮಟ್ಟಕ್ಕೆ ಆರಾಜ ಆಗುತ್ತೆ ಕೇಳಕ್ ಹೋಗ್ಬಿಡಿ ನಾನು ಆಲ್ರೆಡಿ ಮಾತಾಡಿದ್ದೀನಿ ಕ್ರಿಯೇಟೆಡ್ ಎ ಟೀಮ್ ವಿಡ್ ವಾಟ್ಸಪ್ ಗ್ರೂಪ್ ನಾವೆಲ್ಲರೂ ಎಸ್ ಐ ಟಿ ಎಸ್ ಎಸ್ ಐ ಟಿ ಕಚೇರಿ ಮುಂದೆ ಬಂದು ಕೂತ್ಕೊತೀವಿ ಮಂಜುನಾಥನ ಅರೆಸ್ಟ್ ಮಾಡಲೇಬೇಕು ಇನ್ಸ್ಪೆಕ್ಟರ್ ಮಂಜುನಾಥನನ್ನು ಈಗ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಲೇಬೇಕು ಆಮೇಲೆ ಅವ್ನು ಹತ್ತು ಕೋಟಿ ಇಸ್ಕೊಂಡಿರೋದು ನಿಜನಾ ಒಂದು ಎರಡನೇದು ಇಲ್ಲಿರುವ ಎಸ್ ಐ ಟಿನಲ್ಲಿರುವ ಎಲ್ಲ ಎಂಟೈರ್ ಮಾಹಿತಿಗಳನ್ನು ವಿಡಿಯೋ ಮಾಡಿ ವಿರೋಧಿಗಳಿಗೆ ಕೊಟ್ಟಿದ್ದಾನಂತೆ ಆ್ಯಂಡ್ ಅವ್ನ ಮೊಬೈಲಲ್ಲೂ ಇದೆ ಎಲ್ಲರಿಗೂ ದಣಿ ಕೂಡ ಕೊಟ್ಟಿದ್ದಾನಂತೆ ದಣಿಗೆ ಮಾಹಿತಿ ಹೋಗಿದೆ ದಣಿಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾನೆ ಇವನು ಇವನು ಹತ್ತು ಕೋಟಿ ಇಸ್ಕೊಂಡಿದ್ದಾನೆ ಇನ್ಸ್ಪೆಕ್ಟರ್ ಮಂಜುನಾಥ್ ಹತ್ತು ಕೋಟಿ ಇಸ್ಕೊಂಡಿದ್ದಾನಂತೆ ಯಾಕೆ ಯಾಕೆ ಸುಮ್ಮನೆ ಬಿಟ್ಟಿರೋದು ರಜೆ ಮೇಲೆ ಹಿಂಗೆ ಕಳ್ಸಿದ್ವಿ ಹತ್ತು ಕೋಟಿ ರೂಪಾಯಿ ಇಸ್ಕೊಂಡ್ ಹಿಂಗ್ ರಜೆ ಮೇಲೆ ಕಳ್ಸಿದ್ರೆ ಏನ್ ಡೀಲ್ ರಜಾ ಡೀಲ್ಗಳೇ ಎಲ್ಲರೂ ನೀವು ಹೇಳ್ತಾ ಇದ್ದೀನಿ ಅವನ್ ಅರೆಸ್ಟ್ ಆಗಿಲ್ಲ ಅಂತಂದ್ರೆ ನಾವು ಎನಿ ಟೈಮ್ ಎಸ್ ಐ ಟಿ ಮುಂದೆ ಬಂದು ನಾವು ಒಂದು ಒಂದು ಐನೂರು ಜನ ಅಡ್ವೊಕೇಟ್ಗಳು ದಣಿ ಮಾಡ್ತೀವಿ ವಿ ವಿಲ್ ಸಿಟ್ ಇನ್ ಫ್ರಂಟ್ ಆಫ್ ಎಸ್ ಐ ಟಿ ಮಂಜುನಾಥ ಗೌಡನನ್ನ ಅರೆಸ್ಟ್ ಮಾಡಬೇಕು ಇಲ್ಲ ಅಂದ್ರೆ ಬೆಂಗಳೂರಿಂದ ನಾವು ಧರ್ಮಸ್ಥಳ ಅಲ್ಲ ಎಸ್ ಐ ಟಿ ಕಚೇರಿ ಮುಂದೆ ಬಂದು ಕೂತ್ಕೊಂಡು ನಾವೊಂದು ಒಂದು ಐನೂರು ಜನ ಅಡ್ವೊಕೇಟ್ಗಳು ಏನ್ರಿ ಮಾಡ್ತಾರದು ಎಸ್ ಐ ಟಿ ಅವರು ಹಾ ಅವನು ಶಿವಮೊಗ್ಗದ ಹೊಸ ನಗರದಲ್ಲಿ ಅವನು ಅವನ ಆ ಮಂಜುನಾಥ್ ಗೌಡ ಏನೋ ಮುಂಚೆ ಇದಾಗಿದ್ದಂತೇನು ಮಂಜುನಾಥ್ ಗೌಡ ಅನ್ನನು ಮುಂಚೆ ಏನೋ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದಂತೆ ಅಲ್ಲಿ ಫುಲ್ಲು ರೋಲ್ ಕಾಲು ಸ್ಯಾಂಡ್ ಮಾಫಿಯಾ ಫುಲ್ಲು ರೋಲ್ ಕಾಲು ಈಗ ಇವಾಗ ಇಲ್ಲಿ ಎಸ್ ಐ ಟಿ ಬಂದು ಹತ್ತು ಕೋಟಿ ಡೀಲ್ ಮಾಡೋಣ ಅಂತ ಮಾಹಿತಿ ಇದೆ ನಾವೇನ್ ಮಾಡಬೇಕು ಇಷ್ಟು ದೊಡ್ಡ ಕ್ರೈಮ್ ಮಾಡಿ ಓಡೋಗಿದ ಕ್ರೈಮ್ ಮಾಡಿರೋನ್ನ ರಜೆ ಮೇಲೆ ಕಲ್ಸಿದಿರ ಎಸ್ ಐ ಟಿ ಅವರು ಕಾನೂನು ಏನಕ್ಕಿರೋದು ಇರೋದು ಎಸ್ ಐ ಟಿ ಅವರು ಯಾಕೆ ಅವ್ರ ಮೇಲೆ ಕಂಪ್ಲೇಂಟ್ ಇದೆ ಅಫಿಷಿಯಲಿ ಕಂಪ್ಲೇಂಟ್ ಇದೆ ಅಫಿಷಿಯಲಿ ಕಂಪ್ಲೇಂಟ್ ಇದೆ ಭೀಮಾ ಅವರ ಅಡ್ವೊಕೇಟು ಕಂಪ್ಲೇಂಟ್ ಫೈಲ್ ಮಾಡಿದ ಎಸ್ ಐ ಟಿಗೆ ನೀವ್ ಯಾಕೆ ಅವ್ನ ಅರೆಸ್ಟ್ ಮಾಡಿಲ್ಲ ಇನ್ಸ್ಪೆಕ್ಟರ್ ಮಂಜುನಾಥನ್ ಯಾಕೆ ಅರೆಸ್ಟ್ ಮಾಡಿಲ್ಲ ಎಸ್ ಐ ಟಿ ಅವರು ಅಲ್ಲಿಂದ ಲೀಡ್ ಸಿಗ್ತಾ ಇತ್ತು ಅಲ್ವಾ ಹತ್ತು ಕೋಟಿ ಇಸ್ಕೊಂಡಿದಂತೆ ಕೊಟ್ಟವ್ರು ಯಾರು ಅವನಿಗೆ ಆಮೇಲೆ ಎಂಟೈರ್ ತನಿಖೆ ಡೀಟೇಲ್ಸ್ ಅನ್ನ ವಿಡಿಯೋ ಮಾಡಿ ಕೊಲೆಗಾರರು ಕೊಟ್ಟಿದ್ದಾನಂತೆ ಕೊಲೆಗಾರರಿಗೆ ವಿಡಿಯೋ ಮಾಡಿಕೊಟ್ಟು ಹತ್ತು ಕೋಟಿ ದುಡ್ಡಿಸ್ಕೊಂಡು ಭೀಮನ ಧಮಕಿ ಮಾಡಿ ಈಗ ಅವನ ರಜೆ ಮೇಲೆ ಕಲಿಸಿದೀರ ಅವನ್ ಕೆಲಸ ಮಾಡಿ ಯಾರೇ ಅಪರಾಧ ಮಾಡಲಿ ಅವ್ರನ್ನೆಲ್ಲ ರಜೆ ಮೇಲೆ ಕಲಿಸಿ ಅವ್ರಿಗೆ ಎಫ್ಐಆರ್ ಮಾಡಕೋಬೇಡಿ ಇಂಟ್ರಾಗೇಟ್ ಮಾಡ್ಬಿಡಿ ಮತ್ತೆ ಯಾವ ಸೀಮೆ ತನಿಖೆ ಮಾಡ್ತಾ ಇದ್ದೀರಾ ನೀವು ಥ್ಯಾಂಕ್ ಥ್ಯಾಂಕ್ ಯು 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 ಇನ್ನೊಂದು ವಿಚಾರ ಪಿಟ್ ನಂಬರ್ ಏಳು ಎಂಟು ಏಳು ಎಂಟು ಪಿಟ್ ಅಲ್ಲಿ ಸೀಲ್ ಮಾಡಿಕೊಂಡು ವಿಚಾರಗಳನ್ನು ಎತ್ತಿದಾರಂತೆ ಎಂಟನೇ ಪಿಟ್ ಅಲ್ಲಿ ಎಸ್ ಐ ಟಿ ಆಗದಂತ ಎಂಟನೇ ಪಿಟ್ ಅಲ್ಲಿ ದೊಡ್ಡ ಮಟ್ಟದ ಒಂದು ಪುರಾವೆಗಳು ಸಿಕ್ಕಿದೆ ಈ ಕೇಸ್ಗೆ ಸಂಬಂಧಪಟ್ಟಂಗೆ ಅಫಿಷಿಯಲ್ ಆಗಿ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಎಸ್ ಐ ಟಿ ಅವರು ಕೊಟ್ಟಿಲ್ಲ ಏಳನೇ ಬಿಟ್ ಅಲ್ಲಿ ಏನೂ ಇಲ್ಲ ಬಟ್ ಎಂಟನೇ ಬಿಟ್ ಅಗಿಬೇಕಾದ್ರೆ ಎಸ್ ಐ ಟಿ ಅವರ ಮುಖ ಎಲ್ಲ ಫುಲ್ಲು ಟೆನ್ಷನ್ ಆಗಿತ್ತು ಎಸ್ ಐ ಟಿ ಅವರ ಎಂಟೈರ್ ಮುಖ ಟೆನ್ಷನ್ ಆಗಿತ್ತು ಎಂಟನೇ ಬಿಟ್ ಅಲ್ಲಿ ಎಸ್ ಐ ಟಿ ಅವರಿಗೆ ತುಂಬಾ ಮಹತ್ವದ ಒಂದು ರಿಕವರಿ ಆಗಿದೆ ಅಂತ ಅಲ್ಲಿರೋರು ಹೇಳ್ತಾ ಇದ್ದಾರೆ ಯಾಕಂದ್ರೆ ಎಂಟನೇ ಬಿಟ್ ಅಗಿಬೇಕಾದ್ರೆ ಎಸ್ ಐ ಟಿ ಅವರ ಮುಖದಲ್ಲಿ ತುಂಬಾ ದೊಡ್ಡ ಟೆನ್ಷನ್ ಇತ್ತು ಅಂತ ಅಲ್ಲಿದ್ದಂತವರು ಹೇಳಿದ್ದಾರೆ ಎಂಟನೇ ಪಿಟ್ ಅಲ್ಲಿ ತುಂಬಾ ಮಹತ್ವರದಂತ ಒಂದು ರಿಕವರಿ ಆಗಿದೆ ಎಸ್ ಐ ಟಿ ಅವರಿಗೆ ಅಂತ ಅಲ್ಲಿ ಇದ್ದಂತ ನೋಡುವಂತ ಆಮೇಲೆ ಎಂಟನೇ ಬಿಟ್ ಎಗಿಬೇಕಾರೆ ಸುತ್ತ ಗ್ರೀನ್ ಕಲರ್ ಕವರ್ ಹಾಕಿದ್ರು ಯಾಕಂದ್ರೆ ಮಾಧ್ಯಮದವರು ಕ್ಯಾಮರಾ ಇಟ್ಕೊಂಡು ಆ ಝೂಮ್ ಮಾಡ್ತಾರೆ ಅಂತ ಭಯ ಬಿದ್ದು ಆ ಎಂಟನೇ ಪಿಟ್ ಅನ್ನ ರಿಕವರಿ ಮಾಡ್ಬೇಕಾದ್ರೆ ಅಥವಾ ಎಕ್ಸುಬಿಷನ್ ಮಾಡ್ಬೇಕಾದ್ರೆ ಫುಲ್ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ಎಕ್ಸಿಮಿಷನ್ ಮಾಡಿದ್ದಾರೆ ಅಂದ್ರೆ ಎಂಟನೇ ಪಿಟ್ ಅಲ್ಲಿ ಏನೋ ರಿಕವರಿ ಆಗಿದೆ ಈ ರೀತಿ ಮುಚ್ಚಿಟ್ಬಿಟ್ಟು ಆಮೇಲೆ ಇವನ್ ಮಂಜುನ್ ತರ ಇನ್ಸ್ಪೆಕ್ಟರ್ ಮಂಜುನ್ ತರ ಆಮೇಲೆ ಏನೋ ಮಾರ್ಕಂಗೆ ಇಟ್ಕೊಂಡ್ಬಿಟ್ಟಿದ್ದಾರೆ ಎಸ್ ಐ ಟಿ ಅವರು ಅವರು ಕೊಲೆಗಾರರು ಸಾವಿರಾರು ಕೋಟಿ ಕೂಡ ರೆಡಿ ಅವ್ರೆ